ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Amruthadhare ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಗೌತಮ್ ಮನೆಗೆ ಸದಾಶಿವ್ ಮತ್ತು ಜೀವ, ಮಹಿ ಮೂವರು ಕೂಡ ಬಂದಿರ್ತಾರೆ. ಗೌತಮ್ ಅವರು ಮಾವ ಬನ್ನಿ ಮಾವ ಕೂತ್ಕೊಳ್ಳಿ ಅಂತ ಸ್ವಾಗತದಿಂದ ಹೇಳ್ತಾರೆ. ಆಗ ಸದಾಶಿವ ಅವರು ಖುಷಿಯಿಂದ ಭೂಮಿಕಾನ ತಪ್ಕೊತಾರೆ. ಆಗ ಭೂಮಿಕಾ ತುಂಬಾ ಖುಷಿಯಾಗುತ್ತೆ. ಅಪ್ಪ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ ನೀವು ಇಲ್ಲಿ ಬಂದಿರೋದು ಅಂತ ಭೂಮಿಕಾ ಹೇಳ್ತಾ ಇರ್ತಾರೆ. ಈ ಕಡೆ ಮಹಿ, ಅಣ್ಣ ಎಷ್ಟು ಟೆನ್ಷನ್ ಆಗಿತ್ತು, ಇವಾಗ ಪರವಾಗಿಲ್ವಾ, ಏನು ಅಣ್ಣ ನೀನು ಇವಾಗ ಸ್ಟಡಿ ಆಗಿಬಿಟ್ಟಿದ್ಯಾ ಅಂತ ಖುಷಿಯಿಂದ ಹೇಳ್ತಾರೆ. ಆಗ ಗೌತಮ್ ಅವರು ಹೌದು ಪುಟ್ಟ ನಾನೀಗ ಪರ್ಫೆಕ್ಟ್ ಆಗಿದ್ದೀನಿ ಅಂತ ಮಾತಾಡ್ತಾ ಇರ್ತಾರೆ. ಆಗ ಮಲ್ಲಿ ಎಲ್ಲರೂ ಕಾಫಿ ಕೊಡ್ತಾರೆ. ಸದಾಶಿವ ಅವರು ಹತ್ರ ಇಲ್ಲಿ ಗೌತಮ್ ಅವರು ಮಾವ ಏನೋ ಮಾತಾಡಬೇಕು ಅಂತ ಹೇಳಿದ್ರಿ ಅಲ್ವಾ, ಹೇಳಿ ಮಾತಾಡಿ ಅಂತ ಹೇಳಿ ಹೇಳ್ತಾರೆ. ಹೌದು ಅಳಿ ಅಂದರೆ ಭೂಮಿಕಾಗೆ 8 ತಿಂಗಳು ಕಂಪ್ಲೀಟ್ ಆಗಿದೆ. ಈಗ ಅವಳಿಗೆ ಬೈಕೆ ಅಂದರೆ ಸೀಮಂತ ಮಾಡಬೇಕಲ್ವಾ, ಅಂದರೆ ಹಾಗಾಗಿ ನಮ್ಮ ಮನೆಗೆ ಕರ್ಕೊಂಡು ಹೋಗಬೇಕು ಅಂತ ಇದ್ದೀವಿ ಅವಳನ್ನು ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ಅಯ್ಯೋ ಈ ರೀತಿ ಎಲ್ಲ ಹೇಳ್ಬೇಡಿ, ಅವಳು ಭೂಮಿಕಾ ಅವರು ಇಲ್ಲೇ ಇರಬೇಕು, ಬೇಕಾದರೆ ಸೀಮಂತ ಮಾಡಬೇಕು ಅಂತಂದರೆ ಇಲ್ಲಿ ನಮ್ಮ ಮನೆಯಲ್ಲೇ ಸೀಮಂತ ಮಾಡೋಣ ಅಂತ ಇಲ್ಲಿ ಗೌತಮ್ ಅವರು ಹೇಳ್ತಾರೆ. ಈಗ ಸದಾಶಿವ ಅವರು ಅಳಿ ಅಂದರೆ ಅದು ಶಾಸ್ತ್ರದ ಪ್ರಕಾರ ಹೆಣ್ಣಿನ ಮನೆಯಲ್ಲಿ ಆಗಬೇಕು, ಹೆಣ್ಣಿನ ಕಡೆಯವರು ಹೋಗಬೇಕು ಅವ್ರ ತವ್ರ ಮನೆಗೆ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ಮಾವ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಭೂಮಿಕಾಗೆ ಸೀಮಂತ ಮಾಡೋಣ, ನನಗೆ ತುಂಬಾ ಖುಷಿ, ನೀವು ಹೇಳ್ದಾಗೆ ಸೀಮಂತನ ರೆಡಿ ಮಾಡೋಣ ಅಂತ ಇಲ್ಲಿ ಗೌತಮ್ ಸದಾಶಿವ ಹತ್ರ ಹೇಳ್ತಾ ಇರ್ತಾರೆ. ಆಗ ಸದಾಶಿವ, ಮಹಿಮಾ, ಜೀವ ಎಲ್ಲರೂ ಕೂಡ ಖುಷಿ ಆಗ್ತಾರೆ. ಭೂಮಿಕಾಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಈ ಕಡೆ ಜೈ ಸಿಟ್ಟಲ್ಲಿ ಕುತ್ಕೊಂಡಿರ್ತಾನೆ. ಆಗ ಶಕುಂತಲಾ ಮತ್ತು ಲಕ್ಷ್ಮೀಕಾಂತ್ ಇಬ್ಬರು ಕೂಡ ಅಲ್ಲಿಗೆ ಬರ್ತಾರೆ. ಅವರು ಜೈ ಯಾಕೋ ಇಷ್ಟೊಂದು ಸಪ್ಪೆ ಕುತ್ಕೊಂಡಿದ್ಯಾ, ಏನಾಯಿತು ಅಂತ ಶಕುಂತಲಾ ಕೇಳ್ತಾ ಇರ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು ಅಳಿಮಯ ಏನಾಯಿತು ಅಳಿಮಯ, ನಂಗೆ ಗೊತ್ತು ಅಳಿಮಯ ಎಷ್ಟು ನೋವಾಗ್ತಾ ಇದೆ ಅಂತ ನಮಗೂ ಗೊತ್ತು ಅಳಿಮಯ ಅಂತ ಹೇಳ್ತಾರೆ. ಆಗ ಜಯದೇವ್ ಅವರು ತುಂಬ ಸಿಟ್ಟಿಂದ ಎದ್ದು ಜೋರಾಗಿ ಕೂಗ್ತಾರೆ, ಏನು ಮಾತಾಡ್ತಾ ಇದ್ದೀರಾ, ಇದು ತಮಾಷೆನಾ, ತಮಾಷೆ ಮಾಡೋ ಟೈಮಾ, ನನಗೆ ತುಂಬಾ ಪಿತ್ತ ನೆತ್ತಿಗೆ ಏರ್ತಾ ಇದೆ, ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ, ಹೋಗಿ ಹೋಗಿ ಆ ಅಣ್ಣ ಆಸ್ತಿನೆಲ್ಲ ನಮ್ಮ ಹೆಸ್ರಿಗೆ ಬರೀತಾನೆ ಅಂತ ಅಂದ್ಕೊಂಡ್ರೆ ಇನ್ನೂ ಆ ಹುಟ್ಟದೇ ಇರೋ ಮಗು ಎಳೆ ಕೂಸಿಗೆ ಬರ್ತಿದ್ದಾನೆ, ಎಷ್ಟು ದಿಮಾಕಿರ್ಬೇಕು ಅವನಿಗೆ, ನಂಗೆ ಸಹಿಸೋಕ್ಕೆ ಆಗ್ತಾ ಇಲ್ಲ, ನನಗೆ ಇದನ್ನು ಸಹಿಸೋಕ್ಕೆ ಖಂಡಿತವಾಗ್ಲೂ ಆಗ್ತಾ ಇಲ್ಲ ಅಂತ ಜೈ ಕೂಗಾಡ್ತಾರೆ ಇರ್ತಾನೆ. ಹಾಗೂ ಶಕುಂತಲಾ ಅವರು ಗೊತ್ತು ಮಗನೇ, ನನಗೆ ನೋಡು ನನಗೂ ಕೂಡ ತುಂಬ ನೋವಾಗ್ತಾ ಇದೆ, ಏನು ಮಾಡೋದು ಹೇಳು, ಅವನ್ನೆಲ್ಲ ಹೆಸ್ರನ್ನು ಮಗು ಹುಟ್ಟದೇ ಹುಟ್ಟೇ ಇಲ್ದಿರೋ ಮಗು ಹೆಸ್ರಿಗೆ ಬರ್ದಿದ್ದಾನೆ, ನಾವೀಗ ಏನು ಮಾಡೋಕ್ಕಾಗುತ್ತೆ ಹೇಳು ಅಂತ ಶಕುಂತಲಾ ಹೇಳ್ತಾರೆ. ನನಗೆ ಕೂಡ ನಿನ್ನಷ್ಟೇ ಸಿಟ್ಟು ಬರ್ತಾ ಇದೆ, ನಿನ್ನಷ್ಟೇ ಕೋಪನೂ ಬರ್ತಾ ಇದೆ, ನಮಗೆ ಏನು ಮಾಡೋಕ್ಕೂ ಆಗ್ತಾ ಇಲ್ಲ ಅಂತ ಇಲ್ಲಿ ಶಕುಂತಲಾ ಹೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಇವರು, ಆಗ ಜೈದೇವ್ ಇಲ್ಲ ಮಾಮ್, ನೀನೇನು ಮಾಡ್ತೀಯೋ ನನಗಂತೂ ಗೊತ್ತಿಲ್ಲ, ಅದನ್ನು ಸಹಿಸೋಕ್ಕೂ ಒಂದು ಕ್ಷಣವೂ ಆಗ್ತಾ ಇಲ್ಲ, ನಾನು ಏನು ಮಾಡ್ತೀನೋ ನನಗೆ ಗೊತ್ತಾಗ್ತಾ ಇಲ್ಲ ಮಾಮ್ ಅಂತ ಸಿಟ್ಟಾಗ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು ಅಳಿಮಯ ಸಮಾಧಾನ ಮಾಡ್ಕೋ ಅಳಿಮಯ, ನಾವು ಕೂಲಾಗಿದ್ಕೊಂಡು ಏನಾದರೂ ಒಂದು ಐಡಿಯಾ ಮಾಡಬೇಕು, ಹುಡ್ಕೋಬೇಕು, ಅದನ್ನು ಬಿಟ್ಟು ಈ ರೀತಿ ಸಿಟ್ಟಾಗೋದ್ರಿಂದ ಏನು ಪ್ರಯೋಜನ ಇಲ್ಲ ಅಳಿಮಯ ಅಂತ ಅರ್ಥ ಮಾಡ್ಕೋ ಅಳಿಮಯ್ಯ ಅಂತ ಇಲ್ಲಿ ಲಕ್ಷ್ಮೀಕಾಂತ್ ಅವರು ಹೇಳ್ತಾ ಇರ್ತಾರೆ. ಆಗ ಜೈ ಅವರು, ನೋಡಿ ಮಾವ, ನಂಗೆ ಗೊತ್ತಾಗ್ತಾ ಇಲ್ಲ, ಇನ್ನೂ ಹುಟ್ಟದೇ ಇರೋ ಆ ಎಳೆ ಕೂಸಿಗೆ ಹೋಗಿ ಹೋಗಿ ಎಲ್ಲ ಪ್ರಾಪರ್ಟಿನೂ ಬರೆದಿಟ್ಟಿದ್ದಾನಲ್ಲ, ಅವನೇನು ಮೂರ್ಖನ ಅಥವಾ ದಡ್ಡನ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಹುಟ್ಟದೇ ಇರೋ ಮಗುಗೆ ಇಷ್ಟೆಲ್ಲ ಬಿಲ್ಡಪ್ ಬೇಕಾ? ಖಂಡಿತವಾಗ್ಲೂ ಸಹಿಸೋಕ್ಕಾಗ್ತಾ ಇಲ್ಲ. ನಾನು ಯಾವುದೇ ಕಾರಣಕ್ಕೂ ಖಂಡಿತವಾಗ್ಲೂ ನಾನು ಸುಮ್ಮನೆ ಇರಲ್ಲ ಮಾಮ್. ಆ ಮಗು ಹೊರಗಡೆ ಬರಲೇಬಾರ್ದು, ಹೊಟ್ಟೆಯಲ್ಲೇ ಸಾಯಬೇಕು. ಅದು ಹೊರಗಡೆ ಬಂತಂದರೆ ನಮ್ಗೆ ಖಂಡಿತವಾಗ್ಲೂ ಉಳಿಗಾಲ ಇಲ್ಲ. ಆಸ್ತಿ ಎಲ್ಲಾದರೂ ಹೆಸರಿಗೆ ಹೋದರೆ ನಾವು ಹೇಗೆ ಉಳಿಯೋದು? ಸಾಧ್ಯನೇ ಇಲ್ಲ. ಆ ಮಗು ಹೊರಗಡೆ ಬರಲೇಬಾರ್ದು ಅಂತ ಇಲ್ಲಿ ಜೈ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ಲಕ್ಷ್ಮೀಕಾಂತ್ಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಅಳಿಮಯ್ಯ ಅಳಿಮಯ್ಯ, ನೀನು ಹೇಳ್ತಾ ಇರೋದು 100ಕ್ಕೆ 100 ಸತ್ಯ ಕಣೋ. ಖಂಡಿತವಾಗ್ಲೂ ಆ ಮಗು ಯಾವುದೇ ಕಾರಣಕ್ಕೂ ಹೊರಗಡೆ ಬರಲೇಬಾರ್ದು. ಬಂತು ಅಂತ ಅಂದರೆ ನಮಗೆ ಖಂಡಿತವಾಗ್ಲೂ ಉಳಿಗಾಲ ಇಲ್ಲ. ಏನಂತೀಯ ಸಿಸ್ಟರ್ ಅಂತ ಶಕುಂತಲಾ ಹತ್ರ ಕೇಳ್ತಾ ಇರ್ತಾನೆ. ಹಾಗೂ ಶಕುಂತಲಾ ಅವರು, ಹೌದು ಜೈ, ನೀನು ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ ಜೈ, ಖಂಡಿತವಾಗ್ಲೂ ನೀನು ಹೇಳ್ದಾಗೆ ಭೂಮಿಕಾ ಹೊಟ್ಟೆಲಿರೋ ಮಗು ಹುಟ್ಟಲೇಬಾರ್ದು, ಯಾವುದೇ ಕಾರಣಕ್ಕೂ ಅವಳ ಮಗು ಹೊರಗಡೆ ಬರಲೇಬಾರ್ದು, ಅವಳ ಮಗು ಹೊಟ್ಟೆಯಲ್ಲೇ ಸಾಯಬೇಕು. ಅದಕ್ಕೇನು ಮಾಡ್ತೀಯೋ ನೋಡು, ಆದಷ್ಟು ಬೇಗ ಎಲ್ಲ ತಯಾರಿ ಮಾಡ್ಕೋ, ಸೀಮಂತ ತಯಾರಿ ಅವ್ರು ಮಾಡ್ಕೊಳ್ಳಿ, ಆ ಮಗು ಅಂತೂ ಖಂಡಿತ ಮಗಳು ಹೊಟ್ಟೆಯಿಂದ ಹೊರಗಡೆ ಬರಲೇಬಾರ್ದು. ಇದನ್ನು ಯಾರಿಗೂ ಗೊತ್ತಾಗದೆ ಏನೋ ಒಂದು ಮಾಡಲೇಬೇಕು, ಇಲ್ಲ ಅಂತಂದರೆ ನಮಗೆ ಖಂಡಿತವಾಗ್ಲೂ ಚಂಬೆಗತಿ ಅಂತ ಶಕುಂತಲಾ ಹೇಳ್ತಾರೆ. ಆಗ ಇಲ್ಲಿ ಜೈ, ಮಾಮ್ ನೀವೇನು ತಲೆ ಕೆಡಿಸ್ಕೋಬೇಡಿ ಮಾಮ್, ಇದಕ್ಕೆ ನಾನೊಂದು ಪರಿಹಾರ ಹುಡ್ಕೊಂಡಿದ್ದೀನಿ, ಅದನ್ನು ಖಂಡಿತವಾಗ್ಲೂ ನಾನೇ ಮಾಡ್ತೀನಿ. ಈ ಭೂಮಿಕಾ ಹೊಟ್ಟೆಯಲ್ಲಿರೋ ಮಗು ಅಂತೂ ಹೊರಗಡೆ ಬರೋಕ್ಕೆ ಸಾಧ್ಯನೇ ಇಲ್ಲ, ಹೊಟ್ಟೆಯಲ್ಲೇ ಸಾಯಿಸ್ಬಿಡ್ತೀನಿ ಅಂತ ಜೈ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ಲಕ್ಷ್ಮೀಕಾಂತ್ ಮತ್ತು ಶಕುಂತಲಾ ತುಂಬಾ ಖುಷಿಯಾಗುತ್ತೆ. ಮುಂದೆ ಏನಾಗುತ್ತೆ ಅಂತ ಹೇಳಿ ಮುಂದಿನ ಸಂಚಿಕೆ ವಿಡಿಯೋದಲ್ಲಿ ಕಾದು ನೋಡೋಣ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ thank you so much for watching.